ಸನ್ನಿ ಸಂಸ್ಕಾರಿ ಕಿ ತುಳ್ಸಿ ಕುಮಾರಿ ಮೂವಿದ ಒಂದು ಅಫಿಷಿಯಲ್ ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ನನಗೆ ಲೈಕ್ ಆಗಿದ್ದು ಹೇಳ್ತಾನು. ಫಸ್ಟ್ನೇಕಾದ ಬಾಹುಬಲಿದ ಒಂದು ಸೀನ್ ಬರ್ತೈತಲ್ಲ, ಅಂದ್ರೆ ಅನನ್ಯಾಗ ನಮ್ಮ ಸನ್ನಿ ಪ್ರಪೋಸ್ ಮಾಡಕ್ ಹೊಂಟಾನು. ಯಾವ ರೀತಿಯಾಗಿ ಅಂದ್ರೆ ಅನನ್ಯಾಗ ಒಂದು ಬಾಹುಬಲಿ ಮೂವಿ ಅಂದ್ರೆ ಇಷ್ಟ. ಆ ಕಾರಣಕ್ಕೆ ಈತ ಬಾಹುಬಲಿ ಗೆಟಪ್ ಒಳಗೆ ಹೋಗಿ ಒಂದು ಪ್ರಪೋಸ್ ಮಾಡಕ್ ನಿಂತಾನು. ಆನಂತರ ಈ ಪ್ರಪೋಸನ್ನ ಆಕೆ ಅಕ್ಸೆಪ್ಟ್ ಮಾಡ್ಕೋದಿಲ್ಲ. ಆನಂತರ ಸ್ಟಾರ್ಟ್ ಆಕೈತಿ ನಮ್ಮ ಒಂದು ಸ್ಟೋರಿ ಒಳಗೆ ಟ್ವಿಸ್ಟ್ ಅಂತ ಹೇಳ್ಬೋದು. ಇಲ್ಲಿ ಏನೈತಪ್ಪ ಅಂದ್ರೆ ಈಗ ಅನನ್ಯನ ನಮ್ಮ ಸನ್ನಿ ಲವ್ ಮಾಡತಾನು, ಬಟ್ ಅನನ್ಯಂದ ಮತ್ತು ವಿಕ್ರಮಂದ ಮದುವೆ ಆಗಾಕ್ ನಿಂತೈತಿ. ಈ ಕಡೆ ತುಳಸಿ ವಿಕ್ರಮನ್ ಲವ್ ಮಾಡತಾಳು, ಬಟ್ ಅಲ್ಲಿ ಸೇಮ್ ಅನನ್ಯಂದ ಮತ್ತು ವಿಕ್ರಮದ ಮ್ಯಾರೇಜ್ ಆಗೈತಿ. ಈ ರೀತಿಯಾದ ಒಂದು ಟ್ವಿಸ್ಟ್ ಐತಿ. ಈ ಟ್ವಿಸ್ಟ್ ಒಳಗ ಇವರಿಬ್ರು ಅಂದ್ರೆ ತುಳಸಿ ಮತ್ತು ಸನ್ನಿ ಕೂಡ್ಕಾಸ ತಮ್ಮ ತಮ್ಮ ಲವ್ಗಳನ್ನ ಪಡ್ಕೊಳ್ಳೋಕೋಸ್ಕರ ಒಂದು ಡ್ರಾಮಾ ಕ್ರಿಯೇಟ್ ಮಾಡ್ತಾರು. ಈ ರೀತಿಯಾದ ಒಂದು ಕಾನ್ಸೆಪ್ಟನ್ನು ಒಳಗೊಂಡಂಥ ಮೂವಿನ ಸನ್ನಿ ಸಂಸ್ಕಾರಿ ಕಿ ತುಳಸಿ ಕುಮಾರಿ. ಈ ಮೂವಿ ಒಳಗೆ ಲಾಸ್ಟಕ್ಕೆ ಯಾರ ಯಾರಿಗೆ ಸಿಗ್ತಾರ ಅನ್ನೋದ ಟ್ವಿಸ್ಟ್ ಐತಿ. ನೋಡೋಣ ಯಾರ ಯಾರಿಗೆ ಸಿಗ್ತಾರ ಅಂತೇಳಿ ಮೂವಿ ಬಂದ್ಬಕ ನಮ್ಗೆ ಗೊತ್ತಾಕೈತಿ. ಇದ್ರೊಳಗ ಒಂದು ವರುಣ್ ಅವರ ಆ್ಯಕ್ಟಿಂಗ್ ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೆ ಐತಿ. ಆನಂತರ janvi kapoor ದು ಸೇಮ್ ಅಲ್ಟಿಮೇಟ್ ಲೆವೆಲ್ ಒಳಗೆ ಒಂದು ಆ್ಯಕ್ಟಿಂಗನ್ನು ಮಾಡಿದಾರು. ಆನಂತರ ಉಳಿದವರೆಲ್ಲ ಆ್ಯಕ್ಟಿಂಗ್ ಒಂದು ಸಲ ಡಿಸೆಂಟ್ ಅಂತ ಅನಿಸ್ತು. ಆನಂತರ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ಮಾತಾಡೋದಾದ್ರೆ ಅದು ಕೂಡ ಒಂದು ಅಲ್ಟಿಮೇಟ್ ಲೆವೆಲ್ ಒಳಗೆ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು ಕೂಡ ಆ್ಯಡ್ ಮಾಡಿದಾರು. ಆನಂತರ ಸಣ್ಣ ಸಣ್ಣ VFX ಆಗಲಿ, ಆನಂತರ ಒಂದಷ್ಟು ಗ್ರಾಫಿಕ್ಸ್ ಡಿಸೈನ್ ಆಗಲಿ ಚಲೋ ಇದ್ದು. ಆ್ಯಸ್ ಇನ್ನು ಮೂವಿ ಒಳಗೆ ನೋಡಬೇಕು ಯಾವ ರೀತಿಯಾಗಿ ಒಂದು ಇವು ಇರ್ತಾವ ಅಂತೇಳಿ. ಬಟ್ ಒಂದು ಇದು ಏನು ಯಾವ ಟೈಪ್ ಮೂವಿ ಅಂದ್ರೆ ಒಂದು ಕಾಮಿಡಿ ಥ್ರಿಲ್ಲರ್ ಮೂವಿ. ಅಂದ್ರೆ ಆಲ್ಮೋಸ್ಟ್ ಆಲ್ ಟ್ರೈಲರ್ಗೆಲ್ಲ ಕಾಮಿಡಿ ಟೈಪ್ ಇತ್ತು. ಅಂದ್ರೆ ಮೂವಿ ಒಳಗೂ ನಾವು 70%ಗಿಂತ ಹೆಚ್ಚು ಕಾಮಿಡಿಯನ್ನು ನೋಡ್ತಾವು. ಅಂದ್ರೆ ಕಾಮಿಡಿದ ಟೈಪ್ ಮೂವಿ ಐತಿ. ಆ ಟೈಪ್ ಒಳಗೆ ಇರೋ ಕಾರಣ ಒಂದು ಕಾಮಿಡಿಗೆ ಹೆಚ್ಚು ಒತ್ತನ್ನು ಈ ಒಂದು ಮೂವಿ ಒಳಗೆ ಕೊಡಲಾಗೈತಿ. ನೋಡೋಣ ಮೂವಿ ಒಳಗೆ ಯಾವ ರೀತಿ ಬರ್ತೈತಿ ಅಂತೇಳಿ. ಅಂದ್ರೆ ಯಾರು ಯಾರಿಗೆ ಸಿಗ್ತಾರ ಅನ್ನೋದು ನೋಡೋಣ, ಅದ ಟ್ವಿಸ್ಟ್ ಐತಿ. ನೋಡೋಣ ಯಾರು ಯಾರಿಗೆ ಸಿಗ್ತಾರ ಅಂತೇಳಿ. ಬಟ್ ಸನ್ನಿಗೆ ಮಾತ್ರ ತುಳಸಿ ಮ್ಯಾಗ ಯಾಕೋ ಕ್ರಶ್ ಆದಂಗೆ ಆಗೈತಿ ಲಾಸ್ಟಿಗೆ, ಅದ ನಮಗೆ ಗೊತ್ತಾತು. ನೋಡೋಣ ಮೂವಿ ಯಾವ ರೀತಿಯಾಗಿ ಇರ್ತೈತಿ ಅಂತೇಳಿ. ಮೂವಿ ಬಂದ ಮಗ ಪಕ್ಕ ಈ ಥರದ ರಿವ್ಯೂ ಅಂತ ಇರತೈತಿ. ಈಗ ಒಂದು ಇದೇನು ಟ್ರೈಲರ್ ರಿಲೀಸ್ ಆಗಿಲ್ಲ, ಈ ಟ್ರೈಲರ್ಗೆ ಒಂದು ಸ್ಟಾರ್ಗಳನ್ನು ಕೊಡೋದಾರ 5 ಸ್ಟಾರ್ಗೆ 4 ಸ್ಟಾರ್ನ ಕೊಡ್ತಾನು. ಕಾರಣ ಎಲ್ಲರೂ ಚಲೋ ಆ್ಯಕ್ಟಿಂಗ್ ಮಾಡಿದಾರು, ಆ್ಯಕ್ಟಿಂಗ್ ಚಲೋ ಮಾಡಿದಾರು ಮತ್ತು ಒಂದು ಸ್ಟೋರಿ ಬೇಸ್ ಕೂಡ ಚಲೋ ಐತಿ. ಇದೇ ರೀತಿಯಾಗಿ ಮೂಡಿ ಬಂದ್ರೆ ಮೂವಿ ಚಲೋ ಇರ್ತೈತೆ ಅನ್ನೋ ಒಂದು ಕಾರಣದಿಂದ 4 ಸ್ಟಾರ್ನ ಕೊಡತನು. ಇದಾಗಿತ್ತು ಸನ್ನಿ ಸಂಸ್ಕಾರಿ ಕಿ ತುಳಸಿ ಕುಮಾರಿ ಮೂವಿದ ಒಂದು ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.